ಸ್ನೇಹಿತರೆ ನಮಸ್ಕಾರ, ನೇರವಾಗಿ ವಿಷಯಕ್ಕೆ ಬರೋಣ. ಇವತ್ತು ಈ ವ್ಯಕ್ತಿ, ನನ್ನ ಪಕ್ಕದಲ್ಲಿರುವಂಥ ವ್ಯಕ್ತಿ ಫೋಟೋ ಕಾಣ್ತಾ ಇದೆ ನಿಮಗೆ. ಈ ವ್ಯಕ್ತಿ ಮುಂಬೈನಲ್ಲಿ ಇಸ್ಲಾಮಿಕ್ ಬಹು ಇಸ್ಲಾಮಿಕ್ದ ಬೋಧನೆ ಮಾಡುತ್ತಿರುವ ಧರ್ಮ ಪ್ರಚಾರಕ ಮುಫ್ತಿ ಸಲ್ಮಾನ್ ಅಜಾರ್ ಎನ್ನುವ ಈ ವ್ಯಕ್ತಿ ಫೋಟೋದಲ್ಲಿ ಕಾಣ್ತಾ ಇಲ್ಲ. ಈ ವ್ಯಕ್ತಿಯ ಹೆಸರು ಮುಸ್ಲಿಂ ಮುಲ್ಲಾ ಮುಫ್ತಿ ಸಲ್ಮಾನ್ ಅಜಾರ್ ಎನ್ನುವ ಈ ಮುಸ್ಲಿಂ ಮುಲ್ಲಾ. ಇವನು ಏನ್ ಮಾಡ್ತಾನಪ್ಪ ಅಂದ್ರೆ ಹಿಂದೂಗಳನ್ನ ನಾಯಿಗೆ ಹೋಲಿಸ್ತಾನೆ. ಹಿಂದೂಗಳನ್ನ ಸಂಪೂರ್ಣವಾಗಿ ಇಡೀ ಹಿಂದೂ ಸಮಾಜವನ್ನ ನಾಯಿಗೆ ಹೋಲಿಸಿದಂತ ವ್ಯಕ್ತಿಗೆ ನಾವು ಪ್ರತಿಯೊಬ್ಬರು ಏನು ಉತ್ತರ ಕೊಡಬೇಕು ನೋಡಿ. ಸಮಾಜದಲ್ಲಿ ಹಿಂದೂ ಸಮಾಜ ಈಗ ಬೆಳವಣಿಗೆ ಆಗ್ತಿದೆ, ಬಲಿಷ್ಠ ಆಗ್ತಿದೆ, ಹಿಂದೂಗಳು ಜಾಗೃತಿ ಆಗ್ತಾರೆ ಅಂತೇಳಿ ಇಂತಹ ನಾಯಿಗಳು ರೋಡಿನ ಮ್ಯಾಗ ಬೊಗಳೋದು ಸಹಜ. ಹಾಗಾಗಿ ಆ ಬೊಗಳುವ ನಾಯಿಗಳಿಗೆ ನಾವು ಯಾವ ರೀತಿ ಪ್ರತ್ಯುತ್ತರ ಕೊಡಬೇಕು, ಈ ಮುಟ್ಟಾಳ್ರಿಗೆ ಯಾವ ರೀತಿ ಪ್ರತ್ಯುತ್ತರ ಕೊಡ್ಬೇಕಂದ್ರೆ, ಮುಸ್ಲಿಮ ಮುಫ್ತಿ ಅಜಾರಿ ನಿನಗೆ ಹೇಳ್ತೀನಿ, ಹಿಂದೂಗಳು ಮನಸ್ಸು ಮಾಡಿದ್ರೆ ಹಿಂದೂಗಳು ಮನಸ್ಸು ಮಾಡಿದ್ರೆ ನಿಮ್ಮ ಇಡೀ ಮುಸ್ಲಿಮರನ್ನ ರೋಡಿಗೆ ತರುವಂತ ಶಕ್ತಿ ನಮ್ಮ ಹಿಂದೂಗಳ ಬಲ್ಲಿದೆ ನೋಡಿ. ಹಿಂದೂಗಳು ಯಾವ ರೀತಿಯಾಗಿ ನಾವು ಅವರಿಗೆ ಆರ್ಥಿಕವಾಗಿ ಬಹಿಷ್ಕಾರ ಹಾಕಬೇಕು. ಯಾರು ಹಿಂದೂ ಸಮಾಜಕ್ಕೆ ಅಪಮಾನ ಮಾಡ್ತಾರಲ್ಲ ಅಂಥವರ ಅಂಗಡಿಗಳಲ್ಲಿ ಹಿಂದೂಗಳು ಯಾವುದೇ ಥರ ಖರೀದಿ ಮಾಡಬಾರ್ದು, ಯಾವುದೇ ಥರ ಖರೀದಿ ಮಾಡಬಾರ್ದು. ಮತ್ತೆ ಯಾವುದಪ್ಪ ಅಂದರೆ ಬಂದ್ಬಿಟ್ಟು ಮುಸ್ಲಿಮರು ಮಾರಾಟ ಮಾಡುವ ಮೀನಾಗಲಿ, ಯಾವುದೇ ಥರ ಮಾಂಸದ ವ್ಯಾಪಾರ ಆಗಲಿ, ಇಂಥ ಇವರ ಅಂಗಡಿಗಳಲ್ಲಿ ಪ್ರತಿಯೊಬ್ಬ ಹಿಂದೂಗಳು ಬಹಿಷ್ಕಾರ ಮಾಡಬೇಕು, ಬೈಕಟ್ ಮಾಡಬೇಕು. ಯಾರು ಹಿಂದೂಗಳಿಗೆ ಅಪಮಾನ ಮಾಡ್ತಾರೆ, ಯಾರು ಹಿಂದೂ ಸಮಾಜಕ್ಕೆ ದ್ರೋಹ ಬಗೆಯುವ ಮುಸ್ಲಿಮರಿಗೆ, ಹರಾಮಿ ಮುಸ್ಲಿಮರಿಗೆ, ದೇಶದ್ರೋಹಿಗಳು, ಪಾಕಿಸ್ತಾನಕ್ಕೆ ಜೈನುವ ಹರಾಮಿ ಸೂಳೆ ಮಕ್ಕಳಿಗೆ ನಾವು ಪ್ರತಿಯೊಬ್ಬರು ಪಾಠ ಕಲಿಸ್ಕೊಡ್ಬೇಕು. ಹಿಂದೂಗಳು ಒಗ್ಗಟ್ಟಾಗಬೇಕು, ಯಾವುದು ಒಗ್ಗಟ್ಟಾಗೋದು ಬೇಡ. ಯಾವ ರೀತಿ ಜಸ್ಟ್ ನಾವು ಸಿಂಪಲ್ ಮಾಡಬೇಕು. ಹಿಂದೂಗಳು ಯಾರು ಟಾರ್ ಹಿಂದೂಗಳಿಗೆ ಯಾರು ಟಾರ್ಗೆಟ್ ಮಾಡ್ತಾರೆ ಅವರಿಗೆ ನಾವು ನೇರವಾಗಿ ಎಚ್ಚರಿಕೆ ಕೊಡಬೇಕು. ದೇವರಿಗೆ ಬೈದ್ರೆ, ಹಿಂದೂ ಧರ್ಮಕ್ಕೆ ಬೈದ್ರೆ, ದೇವಸ್ಥಾನಗಳಿಗೆ ಬೈದ್ರೆ, ಗೋಮಾತೆಗೆ ಯಾರು ಅಪಮಾನ ಮಾಡ್ತಾರೆ ಅಂತಹವರ ವಿರುದ್ಧ ನಾವು ತೊಡೆತೊಟ್ಟಿ ಪ್ರತಿಯೊಬ್ಬ ಹಿಂದೂ ಬಾಂಧವರು ಒಂದು ಶಪಥ ಮಾಡಬೇಕು, ಒಂದು ಅವರಿಗೆ ಆರ್ಥಿಕವಾಗಿ ಬೈಕಟ್ ಹಾಕಬೇಕು, ಬಹಿಷ್ಕಾರ ಆಗಬೇಕು. ಅಂದಾಗ ಮಾತ್ರ ಈ ಮುಸ್ಲಿಮರು ಎಚ್ಚರ ಆಗುತ್ತಾರೆ. ದಯವಿಟ್ಟು ನೇರವಾಗಿ ಯಾವ ರೀತಿಯಾಗಿ ಅವರ ಮೇಲೆ ನಾವು ದಾಳಿ ಮಾಡ್ಬೋದು, ಯಾವ ರೀತಿ ದಾಳಿ ಮಾಡ್ಬೋದಪ್ಪ ಅಂದ್ರೆ ನೋಡಿ, ಆರ್ಥಿಕವಾಗಿ ಬಹಿಷ್ಕಾರ ನಾನು ಎಲ್ಲ ಮುಸ್ಲಿಮರಿಗೆ ಹೇಳಲ್ಲ. ಈ ದೇಶದಲ್ಲಿ ಅನ್ನ ತಿಂದು ದೇಶಕ್ಕೆ ದ್ರೋಹ ಬಗೆಯುವ ಹರಾಮಿ ಮುಸ್ಲಿಮರಿಗೆ, ದೇಶದ್ರೋಹಿಗಳಿಗೆ, ಪಾಕಿಸ್ತಾನದ ಏಜೆಂಟ್ರಿಗೆ ಈ ಮಾತು ಹೇಳ್ತಾ ಇದ್ದೀನಿ. ದಯವಿಟ್ಟು ನೀವು ಅರ್ಥ ಮಾಡ್ಕೋಬೇಕು. ಮುಸ್ಲಿಮರು ತಯಾರಿಸಿದ ಹಲಾಲಲ್ಲಿ ತಿಂಡಿ ತಿನಿಸುಗಳಲ್ಲಿ ಇಂಥವ್ರು ಯಾರಾದರೂ ಮುಸ್ಲಿಮರು ಅಂಗಡಿ ಇಟ್ಟರೆ, ಅವ್ರು ಯಾರಾದರೂ ಹಿಂದೂ ಧರ್ಮಕ್ಕೆ ಬೈದ್ರೆ, ಅಪಮಾನ ಮಾಡಿದ್ರೆ ಅಂತವರ ಅಂಗಡಿಗಳನ್ನ ಮುಚ್ಚಬೇಕು. ಅಂದ್ರೆ ಅವರ ಅಂಗಡಿಗಳಲ್ಲಿಂಥ ಸಾಮಾನುಗಳನ್ನ ನಾವು ಖರೀದಿ ಮಾಡೋದು ಬಂದ್ ಮಾಡಬೇಕು. ಈ ನಾಯಿಗಳು ನೇರವಾಗಿ ರೋಡಿನ ಮ್ಯಾಗ ಬಂದು ಬೊಗಳುತ್ತಾವ. ಒಂದೇ ವಿಚಾರ, ಮುಸ್ಲಿಮರು ಮಾರಾಟ ಮಾಡುವ ಮೀನು, ಮಾಂಸ ಯಾವುದೇ ಥರ ಅಂಗಡಿಗಳಿಗೆ ಹಿಂದೂಗಳು ಆರ್ಥಿಕವಾಗಿ ಬಹಿಷ್ಕಾರ ಆಗಬೇಕು. ಅವ್ರ ಅಂಗಡಿಗಳಿಗೆ ಯಾವೊಬ್ಬ ಹಿಂದೂಗಳು ಕೂಡ ಹೋಗ್ಬಾರ್ದು. ಈ ಹರಾಮಿಗಳು, ನಾಯಿಗಳು ಏನು ಹಿಂದೂಗಳಿಗೆ ನಾಯಿ ಅಂತ ಏನು ಹೋಲಿಸಿದ್ನಲ್ಲ ಈ ಮುಫ್ತಿ ಅನ್ನ ಅಜಾರಿ ಅಂತೇಳಿ ಮುಂಬೈದಲ್ಲಿ ಧರ್ಮ ಪ್ರಚಾರಕ, ಇವನಿಗೆ ಹೇಳಬೇಕು, ನಿಮ್ಮ ಗುಲಾಮರಿಗೆ, ನಿಮ್ಮ ಸಂತತಿಯರಿಗೆ ಏನು ಹಿಂದೂಗಳು ಹಿಂದೂ ಸಮಾಜಕ್ಕೆ ಏನು ಅಪಮಾನ ಮಾಡ್ತಿರಲ್ಲ, ನಿಮಗೆ ಈ ರೀತಿಯಾಗಿ ಕೂಡ ನಾವು ಬಹಿಷ್ಕಾರ ಹಾಕಿ ನಿಮಗ ರೋಡಿನ ಮ್ಯಾಗ ನಾಯಿ ರೀತಿ ತಿರುಗಿಸಂತ ಕೆಲಸ ನಾವು ಮಾಡ್ತೀವಿ ಅಂತೇಳಿ ಹಿಂದೂಗಳು ಪ್ರತಿಯೊಬ್ಬರು ಕೂಡ ಜಾಗೃತಿ ಆಗ್ಬೇಕು. ಇದು ಮೊದಲ ಕೆಲಸ ಹಿಂದೂಗಳು ಮಾಡಬೇಕು. ಮತ್ತೆ ಯಾವ್ದು ಮಾಡ್ಬೇಕಪ್ಪ ಅಂದ್ರೆ, ಅವ್ರು ಏನಾದರೂ ಜಮೀನ ಮಾರಾಟ ಮಾಡಿದ್ರೆ, ಹಿಂದೂಗಳಿಗೆ ಮಾರಾಟ ಮಾಡಿದ್ರೆ ಆ ಜಮೀನನ್ನ ಹಿಂದೂಗಳು ಕೂಡ ಯಾರೋ ಒಬ್ರು ಕೂಡ ಹಿಂದೂಗಳು ಖರೀದಿ ಮಾಡ್ಬೋದು. ಅಂದಾಗ ಮಾತ್ರ ಅವ್ರು ಏನು ಹಿಂದೂ ಸಮಾಜಕ್ಕೆ ನಾಯಿ ಹೋಲಿಸಿದಾರಲ್ಲ, ಅವ್ರು ನಾಯಿ ರೀತಿ ರೋಡಿನ ಮ್ಯಾಗೆ ತಿರುಗಾಡ್ತಾರೆ. ಆಮೇಲೆ ಏನಪ್ಪಾ ಅಂದ್ರೆ, ಮುಸ್ಲಿಮರು ಮುಸ್ಲಿಮರ ಪಕ್ಷ ಕಾಂಗ್ರೆಸ್ಗೆ ಓಟ್ ಯಾರು ಹಾಕ್ತಿರಲ್ಲ, ನೀವು ಪ್ರತಿಯೊಬ್ಬ ಹಿಂದೂಗಳು ಅರ್ಥ ಮಾಡ್ಕೋಬೇಕು. ಯಾರ್ಯಾರು ಹಿಂದೂ ಸಮಾಜದ ಬಾಂಧವರು ಕಾಂಗ್ರೆಸ್ಗೆ ಓಟ್ ಹಾಕ್ತಿರಲ್ಲ ಅಂತಹ ಸೂಳೆ ಮಕ್ಕಳಿಗೆ ಎಚ್ಚರಿಕೆ ಹೇಳ್ತಾ ಇದ್ದೀನಿ ನಾನು ನಿಮಗೆ. ಯಾರ್ಯಾರು ಹಿಂದೂಗಳು ಅಪಮಾನ ಮಾಡ್ತಿದಾರಲ್ಲ, ಕಾಂಗ್ರೆಸ್ ಕಾಂಗ್ರೆಸ್ನ ಇಟ್ಕೊಂಡು, ನೀವು ಮುಸ್ಲಿಮ ಪಕ್ಷದಲ್ಲಿ ಇಟ್ಕೊಂಡು, ಮುಸ್ಲಿಂ ಲೀಗ್ ಇಟ್ಕೊಂಡು ಏನು ಹಿಂದೂಗಳು ಬೈತಿದಾರಲ್ಲ, ನಿಮಗೆ ಎಚ್ಚರಿಕೆ ಹೇಳ್ತೀನಿ. ಇಂತಹ ಪಕ್ಷಗಳಿಗೆ ಹಿಂದೂಗಳು ಬೈಕಟ್ ಮಾಡಬೇಕು. ಅಂದಾಗ ಮಾತ್ರ ಇಂಥ ಸಂದರ್ಭದಲ್ಲಿ ಹಿಂದೂ ಸಮಾಜ ಒಗ್ಗಟ್ಟಾಗಿ ಶಕ್ತಿ ಪ್ರದರ್ಶನ ತೋರಲೇಬೇಕು. ಯಾಕಂದ್ರೆ ಮುಂದಿನ ದಿನಗಳಲ್ಲಿ ಭಾರತದ ಭವಿಷ್ಯ ಪ್ರತಿಯೊಬ್ಬ ಹಿಂದೂ ಸಮಾಜದ ಕೈಯಲ್ಲಿದೆ. ಹಾಗಾಗಿ ಪ್ರತಿಯೊಬ್ಬ ಹಿಂದೂಗಳು ಕೂಡ ಜಾಗೃತಿ ವಹಿಸಬೇಕು ಈ ಈ ಇಂಥ ವಿಷಯದಲ್ಲಿ. ಮತ್ತೆ ಯಾವುದಪ್ಪ ಅಂದ್ರೆ, ಯಾವ ತರ ಅವರನ್ನ ಬೈಕಟ್ ಮಾಡ್ಬೇಕಂದ್ರೆ ನೋಡಿ, ಮುಸ್ಲಿಮರು ಮುಲ್ಲಾಗಳು ಮುಸ್ಲಿಮರು ಮುಲ್ಲಾಗಳು ಎಲ್ಲಾದರೂ ದೇವಸ್ಥಾನದ ಗರಡಿ ಮಠ, ದೇವಸ್ಥಾನದ ಆವರಣದಲ್ಲಿ, ಜಾತ್ರೆ ಕ್ಷೇತ್ರಗಳಲ್ಲಿ ಯಾರಾದರೂ ಮುಸ್ಲಿಮರು ವ್ಯಾಪಾರ ಮಾಡ್ತಿದ್ದಾರೆ, ಅಂತಹವರ ಬಳಿ ಯಾವುದೇ ಕೂಡ ತೆಂಗು ತೆಂಗಿನ ವ್ಯಾಪಾರ ಮಾಡ್ತಾರೆ, ಇಂಥ ವ್ಯಾಪಾರಗಳಲ್ಲಿ ಯಾರಾದರೂ ಮುಸ್ಲಿಮರು ಭಾಗವಹಿಸಿದರೆ ಅವರಿಗೆ ಬಹಿಷ್ಕಾರ ಹಾಕಬೇಕು, ಅವರಿಗೆ ಆರ್ಥಿಕ ಬಹಿಷ್ಕಾರ ಹಾಕಬೇಕು, ಅವರನ್ನ ಬೈಕಟ್ ಮಾಡಬೇಕು. ಅಂದಾಗ ಮಾತ್ರ ಹಿಂದೂ ಸಮಾಜ ಎಚ್ಚರ ಆಗುತ್ತೆ, ಜಾಗೃತಿ ಆಗುತ್ತೆ. ಅದೇ ವಸ್ತುಗಳನ್ನ ನಮ್ಮ ಹಿಂದೂ ಸಮಾಜದ ಅಂಗಡಿಗಳಲ್ಲಿ ನಾವು ತಗೋಬೇಕು. ಯಾಕಂದ್ರೆ ಹಿಂದೂ ಸಮಾಜವನ್ನ ನಾಯಿಗೆ ಹೋಲಿಸ್ತಾರೆ ಈ ಸೋಳೆ ಮಕ್ಕಳು. ಮತ್ತೇನಪ್ಪಾ ಅಂದ್ರೆ ಹಿಂದೂ ಸಮಾಜದ ಆರ್ಥಿಕವಾಗಿ ಅವ್ರ ಹಿಂದೂ ಸಮಾಜದ ಆರ್ಥಿಕ ಬೆಳಿಬೇಕು. ಅವರನ್ನು ಬಿಟ್ಟು ಮತ್ತೆ ಹೊಳ್ಳಿ ಏನಪ್ಪಾ ಅಂದ್ರೆ ಇವರು ಹಿಂದೂಗಳ ಮೇಲೆನೆ ದಬ್ಬಳಿಕೆ ಮಾಡ್ಬೋದು, ಹಿಂದೂಗಳನ್ನ ಮತ್ತೆ ಬೈಯೋದು, ಇಂಥ ಚಟ ಆಗಿದೆ ಈ ದೇಶದಲ್ಲಿ. ಅದಕ್ಕೆ ಈ ದೇಶದಲ್ಲಿ ಜಾತ್ಯತೀತ ಪಟ್ಟ ಕಟ್ಟಿ ಹಿಂದೂ ಸಮಾಜಕ್ಕೆ ಅಪಮಾನ ಮಾಡುವ ಈ ಹಲ್ಕ ಕಾಂಗ್ರೆಸ್ಗೆ ನಾನು ಒಂದು ಎಚ್ಚರಿಕೆ ಕೊಡ್ತೀನಿ. ಇಡೀ ದೇಶವನ್ನ ಹಾಳು ಮಾಡಿದೆ ಇದೇ ಕಾಂಗ್ರೆಸ್. ನೇರವಾಗಿ ಹೇಳ್ತೀನಿ, ಯಾರ್ಯಾರು ಕಾಂಗ್ರೆಸ್ ಓಟ್ ಹಾಕ್ತಿರಲ್ಲ ನೀವೆಲ್ಲ ಅರ್ಥ ಮಾಡ್ಕೋಬೇಕು. ಮತ್ತು ನೋಡಿ, ಮುಸ್ಲಿಮರು ಅತಿ ಹೆಚ್ಚಾಗಿ ಅತಿ ಹೆಚ್ಚಾಗಿ ಮುಸ್ಲಿಮರು ಯಾವ್ಯಾವ ಕ್ಷೇತ್ರಗಳಲ್ಲಿ ಲಗ್ಗೆ ಇಟ್ಟಿದ್ದಾರೆ, ಅವರು ಮಾರ್ಟಲ್ಗಳೇ ಮಾರ್ಟಿ ದೊಡ್ಡ ದೊಡ್ಡ ಮಾರ್ಟ್ಗಳನ್ನ ಮಾಡ್ತಾ ಇದ್ದಾರೆ. ಅಂತ ಮಾರ್ಟ್ಗಳಲ್ಲಿ ಹಿಂದೂ ಸಮಾಜದ ಬಾಂಧವರು ಪ್ರತಿಯೊಬ್ಬರು ಕೂಡ ಬಹಿಷ್ಕಾರ ಆಗ್ಬೇಕು. ಆ ಮಾರ್ಟ್ಗಳಲ್ಲಿ ಯಾವುದೇ ಕಾರಣಕ್ಕೂ ಒಂದು ರೂಪಾಯಿ ಕೂಡ ಖರೀದಿ ಮಾಡಬಾರ್ದು. ಅಂದಾಗ ಮಾತ್ರ ಈ ಮುಸ್ಲಿಮರು ಜಾಗೃತಿ ಆಗ್ತಾರೆ, ಹುಷಾರಾಗ್ತಾರೆ, ಅವರು ಹಿಂದೂಗಳಿಗೆ ಬೈಬಾರ್ದು ಅಂತೇಳಿ. ಅದಕ್ಕೆ ಅವ್ರಿಗೆ ಏನು ಮಾಡಬಾರ್ದು, ಇವರಿಗೆ ಆರ್ಥಿಕವಾಗಿ ಬಹಿಷ್ಕಾರ ಮಾಡಬೇಕು. ಅಂದಾಗ ಮಾತ್ರ ಹಿಂದೂ ಸಮಾಜದ ಮೇಲೆ ಕೆಟ್ಟ ಪರಿಣಾಮ ಯಾರ್ಯಾರು ಮಾತಾಡ್ತಾರಲ್ಲ ಅವರಿಗೆಲ್ಲ ಇದು ಎಚ್ಚರಿಕೆ ಗಂಟೆ ಆಗುತ್ತೆ.
ಮತ್ತು ಇನ್ನೊಂದು, ಸಿಟಿಗಳಲ್ಲಿ ಮುಸ್ಲಿಮರಿಗೆ ಯಾರ್ಯಾರು ಬಾಡಿಗೆ ಕೊಡ್ತಿರಲ್ಲ, ಈಗಿನಿಂದ ಎಚ್ಚರಿಕೆ ಮಾಡಬೇಕು. ಬಹುಶಃ ಮುಸ್ಲಿಮರಿಗೆ ಯಾರ್ಯಾರು ಬಾಡಿಗೆ ಕೊಟ್ಟಿದ್ರಲ್ಲ, ಬೆಂಗಳೂರಲ್ಲಿ ನೋಡ್ಬೋದು ಎಂತಿಂತ ಅಹಿತಕರ ಘಟನೆ, ಬಾಂಬ್ ಬ್ಲಾಸ್ಟ್ ಪ್ರಕರಣಗಳಲ್ಲಿ ಎಲ್ಲ ಸಿಕ್ಕೋರು ಮುಸ್ಲಿಮರೇ. ಮುಸ್ಲಿಮರು ಅಂದ್ರೆ ಬೆಂಗಳೂರಲ್ಲಿ ಮನೆ ಬಾಡಿಗೆ ಸಿಕ್ಕುವಂಥವ್ರು ಎಲ್ಲ ಮನೆ ಬಾಡಿಗೆ ಮುಸ್ಲಿಮರು ಬಾಡಿಗೆ ಮಾಡಿ ಬಾಂಬ್ ಬ್ಲಾಸ್ಟ್ ಹಾಕ್ತೀನಿ, ಅದು ಬೆದರಿಕೆ ಹಾಕ್ತೀನಿ, ಇದು ಬೆದರಿಕೆ ಹಾಕ್ತೀನಿ ಅಂತ ಈ ನಾಯಿ ರೀತಿ ಬೊಗಳುವ ಸೂಳೆ ಮಕ್ಕಳಿಗೆ ನಾವು ಇದೇ ರೀತಿಯಾಗಿ ಎಚ್ಚರಿಕೆ ಕೊಡಬೇಕು. ಯಾವೊಬ್ರು ಕೂಡ ಹಿಂದೂಗಳು ಮುಸ್ಲಿಮರಿಗೆ ಬಾಡಿಗೆ ಕೊಡುವಂಥ ವ್ಯವಸ್ಥೆ ಇವತ್ತಿನಿಂದಲೇ ಬೈಕಟ್ ಆಗ್ಬೇಕು. ಜಾಗೋ ಹಿಂದೂ ಜಾಗೋ, ಪ್ರತಿಯೊಬ್ಬರು ಜಾಗೃತಿ ಆಗ್ಲಿಲ್ಲ ಅಂದ್ರೆ ಮುಂದಿನ ದಿನಗಳಲ್ಲಿ ಭಾರತದ ಭವಿಷ್ಯದ ಭವಿಷ್ಯಕ್ಕೆ, ಹಿಂದೂಗಳ ಭವಿಷ್ಯಕ್ಕೆ ಬಹಳಷ್ಟು ದೊಡ್ಡ ಮಟ್ಟದಲ್ಲಿ ಕೊಡಲಿ ಇಟ್ಬಿಟ್ಬಿಡುತ್ತೆ. ಹಾಗಾಗಿ ಇದು ಕೂಡ ಪ್ರತಿಯೊಬ್ಬ ಹಿಂದೂ ಸಮಾಜದ ಕೂಡ ಬಾಂಧವರು ಇದನ್ನ ಪ್ರತಿಯೊಬ್ಬರು ಭಾಗವಹಿಸಲೇಬೇಕು. ಇಂಥ ಈ ಬೈಕಟ್ ಅಭಿಯಾನದಲ್ಲಿ ಪ್ರತಿಯೊಬ್ಬರು ಕೈ ಜೋಡಿಸ್ಬೇಕು. ನೋಡಿ, ಹಲಾಲ್ ಅನ್ನೋ ಪ್ರಾಡಕ್ಟ್, ಹಲಾಲ್ ಪ್ರಾಡಕ್ಟು ಅಡಿ ಇಡೀ ದೇಶದ ಒಂದು ಮುಸ್ಲಿಂ ಆರ್ಗನೈಸೇಷನ್ ಸಂಘಟನೆ ಆಗಿದೆ, ಅದೊಂದು ಸೊಸೈಟಿ ಆಗಿದೆ. ಆ ಸೊಸೈಟಿ ಮುಖಾಂತರ ಇಡೀ ದೇಶದಲ್ಲಿ ಚಟುವಟಿಕೆ ಆಗ್ತಿದೆ, ಭಯ ಭಯೋತ್ಪಾದನೆ ಚಟುವಟಿಕೆ ಆಗ್ತಿದೆ ಹಲಾಲ್ ಸರ್ಟಿಫಿಕೇಟ್ ಇಂದ. ಹಾಗಾಗಿ ಯಾರ್ಯಾರು ಹಿಂದೂಗಳು ಹಲಾಲ್ ಸರ್ಟಿಫಿಕೇಟ್ ಇರುವಂತಹ ಪ್ರಾಡಕ್ಟ್ಗಳನ್ನು ಖರೀದಿ ಮಾಡ್ತಿರ, ಇವತ್ತಿನಿಂದ ಬೈಕಟ್ ಆಗ್ಬೇಕು. ಇಂತಹ ಮುಸ್ಲಿಮರು ನಿರ್ಮಾಣ ಮಾಡುವಂತ ಯಾವುದೇ ತರ ಪ್ರಾಡಕ್ಟ್ಗಳನ್ನ ನಾವು ಖರೀದಿ ಮಾಡಲ್ಲ ಅಂತೇಳಿ ಇವತ್ತಿನಿಂದಲೇ ಜಾಗೃತಿ ಆಗ್ಬೇಕು. ನೋಡಿ, ಅವರು ಮುಸ್ಲಿಂ ಮಹಿಳೆನ ಯಾರಾದರೂ ಮದುವೆ ಆಗ್ತಿದ್ದಾರೆ, ಬಹುಶಃ ಇವತ್ತಿನಿಂದಲೇ ಜಾಗೃತಿ ಆಗ್ಬೇಕು. ಇವತ್ತು ಇವತ್ತೆಲ್ಲ ನಾಳೆ ನಮ್ಮ ದೇಶಕ್ಕೆ ಆಂತರಿಕವಾಗಿ ಗಲಭೆ ಸೃಷ್ಟಿಯಾಗುವ ಹುನ್ನಾರ ನಡೀತಾ ಇದೆ. ಅದಕ್ಕೆ ಇಂತಹ ದೇಶದ್ರೋಹಿಗಳು ಯಾರಿದ್ದಾರೆ ಅವರಿಗೆ ಎಚ್ಚರಿಕೆ ಕೊಡಬೇಕು. ಅಂದಾಗ ಮಾತ್ರ ಈ ದೇಶದಲ್ಲಿ ಹಿಂದೂ ಸಮಾಜಕ್ಕೆ ದೊಡ್ಡ ಬೆಲೆ ಕೊಟ್ಟಂಗಾಗುತ್ತೆ. ಅದಕ್ಕೆ ದಯವಿಟ್ಟು ನನ್ನೆಲ್ಲ ಆತ್ಮೀಯ ದೇಶಭಕ್ತ ಹಿಂದೂ ಬಂದವರಿಗೆ ವಿನಂತಿ ಮಾಡ್ತೀನಿ, ಇಂಥ ನಾಮರ್ದ ಹಲ್ಕ ದೇಶದ್ರೋಹಿ ವಿರೋಧಿಗಳಿಗೆ ಈ ಬೈಕಟ್ ಅಭಿಯಾನ, ಇಂಥ ನೂರಾರುಗಳು ಮಾರ್ಕೆಟ್ನಲ್ಲಿ ಸಾವಿರಾರು ಮುಸ್ಲಿಮರ ಅಂಗಡಿಗಳಿದೆ, ಪ್ರತಿಯೊಬ್ಬ ಹಿಂದೂಗಳು ಅವರನ್ನ ಬೈಕಟ್ ಮಾಡಬೇಕು, ಅವರನ್ನ ಬಂದ್ ಮಾಡಬೇಕು. ಅಂದಾಗ ಮಾತ್ರ ಹಿಂದೂ ಸಮಾಜಕ್ಕೆ ಯಾರು ಅಪಮಾನ ಮಾಡ್ತಾರಲ್ಲ, ಹಿಂದೂ ಸಮಾಜಕ್ಕೆ ಯಾರು ಅಪಮಾನ ಮಾಡುವ ದ್ರೋಹಿಗಳಿಗೆ, ನಾಯಿಗಳಿಗೆ ಈ ವಿಡಿಯೋ ಸಮರ್ಪಣೆ ಆಗುತ್ತೆ ಸಮರ್ಪಣೆ ಆಗುತ್ತೆ. ಈ ವಿಡಿಯೋ ಅವರಿಗೆ ತಲುಪುತ್ತೆ ನೇರವಾಗಿ. ಅದಕ್ಕೆ ಯಾರು ಈ ವಿಡಿಯೋ ನೋಡ್ತಿರುವಲ್ಲ ಆತ್ಮೀಯ ಹಿಂದೂಗಳು ನೇರವಾಗಿ ಪ್ರತಿಯೊಬ್ಬರಿಗೆ ದೇಶದ್ರೋಹಿಗಳಿಗೆ ತಲುಪಬೇಕು ಈ ವಿಡಿಯೋ, ಧರ್ಮದ್ರೋಹಿಗಳಿಗೆ ತಲುಪಬೇಕು. ದಯವಿಟ್ಟು ಹೆಚ್ಚಿನ ಸಂಖ್ಯೆಯಲ್ಲಿ ಈ ವಿಡಿಯೋ ಶೇರ್ ಮಾಡಬೇಕು ಅಂತೇಳಿ ನಾನು ವಿನಂತಿ ಮಾಡ್ತೀನಿ. ಯಾವುದೇ ಕಾರಣಕ್ಕೂ ಇನ್ನು ಮುಂದೆ ಇಂತಹ ದೇಶದ್ರೋಹಿ ಮತಾಂಧರ ವಿರುದ್ಧ ಯಾರ್ಯಾರು ಹಿಂದೂಗಳ ವಿರುದ್ಧ ಷಡ್ಯಂತ್ರ ಮಾಡ್ತಿದ್ದಾರೆ, ದೇವಸ್ಥಾನಕ್ಕೆ ಅಪಮಾನ ಮಾಡ್ತಾರೆ, ಧರ್ಮಕ್ಕೆ ಅಪಮಾನ ಮಾಡ್ತಿದ್ದಾರೆ, ಶ್ರೀರಾಮನಿಗೆ ಅಪಮಾನ ಮಾಡ್ತಿರುವಂಥ ಹರಾಮಿ ದೇಶದ್ರೋಹಿ ಕೆಲ ಮುಸ್ಲಿಮರಿಗೆ ಮಾತ್ರ ಹೇಳ್ತಾ ಇದ್ದೀನಿ, ದೇಶದಲ್ಲಿ ನಾವು ಅಶ್ಫಾಕ್ ಉಲ್ಲಗೆ ಜೈ ಅಂತೀವಿ, doctor A P J Abdul ಕಮ್ ಅಬ್ದುಲ್ ಕಲಾಂ ಅವರಿಗೆ ಜೈ ಅಂತೀವಿ. ಇಂಥವ್ರಿಗೆ ನಾನು ಯಾವುದೇ ಕಾರಣಕ್ಕೂ ನನ್ನ ಮಾತು ಅವರಿಗೆ ಅಪ್ಲೈ ಆಗಲ್ಲ. ಯಾಕಂದ್ರೆ ಅವರು ನಿಜವಾದ ಭಾರತೀಯ ಮುಸ್ಲಿಮರು. ಹಾಗಾಗಿ ನಾನು ಒಂದು ಮಾತು ಹೇಳ್ತೀನಿ, ವಿಚಾರ ಮಾಡ್ಕೋಬೇಕು ಪ್ರತಿಯೊಬ್ಬರು. ಯಾರು ದೇಶದ್ರೋಹಿಗಳಿದ್ದಾರೆ, ಯಾರು ಧರ್ಮದ್ರೋಹಿಗಳಿದ್ದಾರೆ, ಈ ದೇಶದ ಅನ್ನ ತಿಂದು ಈ ದೇಶಕ್ಕೆ ಯಾರು ಮೋಸ ಮಾಡ್ತಾರಲ್ಲ ಅಂಥವ್ರಿಗೆ ಈ ವಿಡಿಯೋ ಅವರಿಗೆ ತಲುಪುತ್ತೆ.
ದಯವಿಟ್ಟು ತಲುಪುವ ಹಾಗೆ ನನ್ನೆಲ್ಲ ಹಿಂದೂ ಸಮಾಜದ ಬಾಂಧವರು ವಿಡಿಯೋ ಶೇರ್ ಮಾಡ್ಬೇಕಂತೇಳಿ ಮೊದಲನೇದಾಗಿ ಮುಗಿಸ್ಕೊಡ್ತೇನೆ. ದಯವಿಟ್ಟು ಪ್ರತಿಯೊಬ್ಬರು ಜಾಗೃತಿ ಆಗ್ಬೇಕಂತೇಳಿ ಮತ್ತೊಮ್ಮೆ ಮಗದೊಮ್ಮೆ ನೆನೆಸ್ಕೊಳ್ತೇನೆ. ಜಯ ಶ್ರೀರಾಮ್, ಭಾರತ್ ಮಾತಾ ಕಿ ಜೈ, ವಂದೇ ಮಾತರಂ, ಜಯ ಜಯ ಶ್ರೀರಾಮ್.